ಹಾಡು ಹಾಡು ಒಂದು ಹಾಡು ಹಾಡು, ಹಾಡದಿದ್ದರೆ ನನ್ನ ಹಾಡು ಕೇಳು. ಉಸಿರು ಕಟ್ಟಿ ಹಾಡುವೆ ಹಾಡು, ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಒಂದೇ ಉಸಿರಂತೆ ಇಂದು ನಾನು ನೀನು, ನಾನು ನೀನು ಬೇರೆ ಏನು ಬೇರೆ, ನೀನೇ ನಾನು ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು? ಹಾಡೆ ಕೋಗಿಲೆ ಒಂದೇ ಉಸಿರಿನಲಿ, ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು? ಕೇಳೆ ಕೋಗಿಲೆ ನನ್ನ ಕೊರಳಿನಲಿ, ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಒಂದೇ ಉಸಿರಂತೆ ಇಂದು ನಾನು ನೀನು, ನಾನು ನೀನು ಅಲ್ಲ ಇನ್ನು ನೀನೇ ನಾನು ನಾನೇ ನೀನು. ಎತ್ತ ಎತ್ತೋ ಎಂತೋ ಬಂತೋ ಕಾಣೆ ನಾನು, ಒಂದೇ ಧೈರ್ಯ ಒಂದೇ ಹುರುಪು ಹಾಡೋ ಹಂಬಲ ತಂದೆ ನೀನು. ಕೋಟಿ ಕೋಗಿಲೆ ಒಂದೇ ಉಸಿರಿನಲ್ಲಿ ಪ್ರೀತಿ ಮಾಡೋ ಪ್ರೀತಿಯ ಬೇಡೋ ಅಂದಿದೆ ಅಂದಿದೆ ಹಾಡಿದೆ ಹಾಡಿದೆ ಅಂತರಂಗದ ಸಹ್ಯಾದ್ರಿ ಮಾಡಿಲಲಿ ನೂರು ನವಿಲಾಗಿ ಹೃದಯ ಹಾಡಿದೆ ಹಾಡಿದೆ ಕುಣಿದಿದೆ ಕುಣಿದಿದೆ ಕಾದಿದೆ ಕಾದಿದೆ ಪ್ರೀತಿಯ ನೀಡಲು ಒಂದ್ ಒಂದೇ ಉಸಿರಂತೆ ಇಂದು ನಾನು ನೀನು. ಓ ಎಂದು ಪ್ರೀತಿಯು ಹಾಡಿದ ಪರ್ವದಿನ. ಆ ಎಂದು ಪ್ರೀತಿಯು ಹಾಡಿದ ಪರ್ವದಿನ, ಇದು ಕೇಳಲು ದಿಕ್ ದಕ್ಕಿದ ಪುಣ್ಯ ದಿನ. ಅದು ಬೆಳಕಂತೆ ಮುಟ್ಟಲಾಗದಂತೆ, ಬೆಳದಿಂಗಳಂತೆ ಅಪ್ಪಲಾಗದಂತೆ, ಗೆಳತಿ ಗೆಳತಿ ಪ್ರೀತಿಯ ಗೆಳತಿ ನೀನೇ ನನ್ನ ಪ್ರೀತಿಯ ಒಡತಿ. ಬ್ರಹ್ಮ ಭಾರಿ ಜಾಣ ಜಾಣ ನಾರಿಯಲಿಟ್ಟ ಪ್ರೀತಿ ಪ್ರಾಣ, ನಾರಿ ನೀನೆ ಪ್ರೀತಿಯ ರೂಪ ನೀನೇ ತಾನೇ ಹೃದಯದ ದೀಪ, ಹೊತ್ತಿಕೊಂಡಿತ್ತಮ್ಮ ನಮ್ಮ ಪ್ರೀತಿ ಜ್ಯೋತಿ. ಗಾಳಿಯಲ್ಲ ಮಳೆಯೂ ಅಲ್ಲ ಭೂಮಿ ಬಿದ್ದರೂ ಆರೋದಿಲ್ಲ, ಒಂದೇ ದೀಪದಂತೆ ಇನ್ನು ನಾನು ನೀನು. ಎಣ್ಣೆ ದಾರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು? ಚಂದ ಮಾಮ ನೀ ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು, ಅವರಿಗೆ ಹೋಲಿಸು. ಚಂದ ಮಾಮನೇ ಕೇಳೋ ನಮ್ಮಾಣೆಯ, ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು, ಆಗುವುದಾದರೆ ಇಂದೇ ಆಗಲಿ, ಆಗುವ ಮೊದಲೇ ಪ್ರಾಣ ಹೋಗಲಿ. ಆ ಚಂದನ ಚಂದನ ಕಂಪಿನ ಚಂದನ ನಿನ್ನೀ ಉಸಿರಿನ ಕಸ್ತೂರಿ ಸಿಂಚನ, ಕಂಪನ ಕಂಪನ ಇಂಪಿನ ಕಂಪನ ನಿನ್ನೀ ಮಾತಿನ ಅಮೃತ ಸಿಂಚನ, ಗಾಯನ ಗಾಯನ ನಿನ್ನ ಪ್ರೀತಿಯ ಜೀವನ ಚೇತನ, ಗಾಯನ ಗಾಯನ ಅಯನ ಆಯನ ನಿನ್ನ ನೆರಳಲಿ ನನ್ನ ಜನುಮದ ಪ್ರೇಮಾಯಣ. ನಡೆ ಕಲ್ಲಿರಲಿ ಕಲ್ಲು ಮುಳ್ಳಿರಲಿ, ನಡೆ ಮಳೆ ಇರಲಿ ಮಳೆ ಬಿಸಿಲಿರಲಿ, ಪ್ರೇಮಾಯನಕ್ಕೆ ನೆರ ನಿನ್ನ ನೆರಳಿರಲಿ, ಜನುಮಾನಯಕ್ಕೆ ನಿನ್ನ ಸುಡಲಿರಲಿ. ಭಯವಿಲ್ಲ ಇನ್ನು ಭಯವಿಲ್ಲ, ನನ್ನ ನಿರ್ಧಾರ ಇನ್ನು ನನ್ನದಲ್ಲ. ನನ್ನ ಎದೆಯಲೊಬ್ಬ ಚಂದ್ರ ಬೆಳ್ಳಿ ಬೆಳಕ ತಂದ ತಂದ, ಪ್ರೀತಿ ಅಂದರೇನು ಅಂದ ಕೇಳೇ ತಾನೇ ಉತ್ತರ ತಂದ, ಸ್ವಚ್ಛ ಬೆಳಪಿನಂತೆ ಇನ್ನು ನಾನು ನೀನು, ಏಳು ಬಣ್ಣ ಸೇರಿ ಬಿಳುಪಾದ ಹಾಗೆ ನೀನು ನಾನು ಒಂದೇ ಹಾಡಂತೆ ಇನ್ನು ನಾನು ನೀನು, ಏಳು ಭಾವ ಕೂಡಿಕೊಂಡು ಬಾಳಿನಂತೆ ನಾನು ನೀನು. ಚಂದ ಮಾಮನೇ ನೋಡೋ ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು, ಅವರಿಗೆ ಹೋಲಿಸು. ಚಂದ ಮಾಮನೇ ಕೇಳೋ ನಮ್ಮಾಣೆಯ, ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು, ಆಗುವುದಾದರೆ ಇಂದೇ ಆಗಲಿ, ಆಗುವ ಮೊದಲೇ ಪ್ರಾಣ ಹೋಗಲಿ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನೀನು ನಾನು ಬೇರೆ ಏನು, ನಾನೇ ನೀನು ನೀನೇ ನಾನು, ಒಂದೇ ಹಾಡಂತೆ ಇನ್ನು ನಾನು ನೀನು. Thank you.